ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಕೋವಿಡ್ನ ಒಂದು ಹೊಸ ರೂಪಾಂತರಿ ತಳಿ ಜೆ ಎನ್ ಡಾಟ್ ಒನ್ ಬಹಳಷ್ಟು ಸುದ್ದಿಯನ್ನು ಮಾಡ್ತಿದೆ ಹಾಗೂ ಜನರಲ್ಲಿ ಸ್ವಲ್ಪ ಆತಂಕವನ್ನು ಸಹ ಮೂಡಿಸ್ತಾ ಇದೆ. ಇನ್ನು ಈ ಜೆ ಎನ್ ಡಾಟ್ ಒನ್ ಈ ರೂಪಾಂತರಿ ತಳಿ ನಮ್ಮ ಹಳೆಯ ತಳಿಗಳಿಗೆ ಕಂಪೇರ್ ಮಾಡಿದಾಗ ಯಾವ ರೀತಿ ವಿಭಿನ್ನವಾಗಿದೆ ಅನ್ನೋದೇ ಇವತ್ತಿನ ಕಾರ್ಯಕ್ರಮದ ಚರ್ಚೆಯ ವಿಷಯ. ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೊಂದಿಗಿದ್ದಾರೆ ಡಾಕ್ಟರ್ ಬಾಲಕೃಷ್ಣ ಶೆಟ್ಟಿ ಅವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಎಲ್ರಿಗೂ ನಮಸ್ಕಾರ.
ವೀಕ್ಷಕರೇ, ಡಾಕ್ಟರ್ ಬಾಲಕೃಷ್ಣರವರು ನಮ್ಮ ಸಿದ್ಧಾರ್ಥ ಯೂನಿವರ್ಸಿಟಿಗೆ ಉಪಕುಲಪತಿಗಳಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ ಹಾಗೂ ಸದ್ಯದ ಅವರ ಸೇವೆಯಲ್ಲಿ ಅವರು ಕರ್ನಾಟಕ ರಾಜ್ಯ ಸರ್ಕಾರದ ಕೋವಿಡ್ ಟಾಸ್ಕ್ ಸೆಲ್ನ ಸಹ ಸದಸ್ಯರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಡಾಕ್ಟರ್, ನಮ್ಮ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತವನ್ನ ಕೋರ್ತಾ ಈ ಜೆ ಎನ್ ಡಾಟ್ ಒನ್ ರೂಪಾಂತರಿ ತಳಿ ಇದರ ಬಗ್ಗೆ ನಮ್ಮ ವೀಕ್ಷಕರಿಗೆ ಯಾವ ಮಾಹಿತಿಯನ್ನ ನೀಡ್ತೀರಾ?
ಹ್ಞೂ ಹೌದು, ಈಗ ಜೆ ಎನ್ ಡಾಟ್ ಒನ್ ಇದರ ಬಗ್ಗೆ ಈಗ ನಾವು ತುಂಬ ಮೀಡಿಯಾದಲ್ಲೂ ನೋಡ್ತಾ ಇದ್ದೇವೆ, ಜನರು ಸ್ವಲ್ಪ ಸ್ವಲ್ಪ ಮಾತನಾಡ್ತಾ ಇದ್ದಾರೆ.
ಹಾ,
ಈಗ ಸಾಧಾರಣ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ನಮಗೆ ಈ ಕೋವಿಡ್ ವೈರಸ್ ಎಂಬುದರ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು ಹತ್ತೊಂಬತ್ತು ಡಿಸೆಂಬರ್ಗೆ.
ಹೌದು
ಅದು ಏಪ್ರಿಲ್ ಮೇ ಆಗುವಾಗ ನಮ್ಮಲ್ಲೂ ಕೂಡ ಪೀಕ್ ಆಯಿತು. ಹತ್ತೊಂಬತ್ತು ಡಿಸೆಂಬರಲ್ಲಿ ಇದು ಚೈನಾದಲ್ಲಿ ಜಾಸ್ತಿ ಸುದ್ದಿ ಮಾಡಿತ್ತು, ಅದರ ನಂತರ ಪಾಶ್ಚಾತ್ಯ ದೇಶಗಳಲ್ಲಿ ತುಂಬ ಸುದ್ದಿ ಮಾಡಿತ್ತು, ಅದರ ನಂತರ ನಮ್ಮ ದೇಶದಲ್ಲಿ ಕೂಡ ತುಂಬ ಸುದ್ದಿ ಆಯಿತು ಈ ಯಾವುದು ಬಗ್ಗೆ, ಕೋವಿಡ್ ಬಗ್ಗೆ. ಅದಂತ ಸಾವಿರ ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇವತ್ತು ಇಪ್ಪತ್ತ್ಮೂರು, ಇವತ್ತು ಸಾಧಾರಣ ಐದನೇ ವರ್ಷ ಅಂತ ಹೇಳ್ಬೋದು. ಪ್ರತಿ ವರ್ಷ ನಾವು ಇದರ ಬಗ್ಗೆ ಕೇಳ್ತಾ ಇದ್ದೇವೆ.
ಹೌದು.
ಈ ಈ ಕೋವಿಡ್ ಬಗ್ಗೆ ನಾವು ಕೇಳ್ತಾನೆ ಇದ್ದೇವೆ, ಇದು ಏನು, ಯಾಕೆ, ಅದರ ಬಗ್ಗೆ ನಮಗೆ ಸ್ವಲ್ಪ ಆತಂಕಗಳು ಕೂಡ ಮೂಡ್ತಾ ಇರ್ತವೆ.
ಹ್ಮ್
ಈಗ ಇದಕ್ಕೆ ಒಂದು ಒಂದು ಸಂತೋಷದ ವಿಷಯ ಏನು ಅಂತ ಹೇಳಿದರೆ ಜನಗಳಿಗೆಲ್ಲ ಇದಕ್ಕೆ ಜೆ ಜೆ ಎನ್ ಅಂತ ಒಂದು ಹೆಸರಿಟ್ಟಿದ್ದಾರೆ.
ಹಾ
ಈಗ ಸಾವಿರದ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಅದಕ್ಕೆ ಆಲ್ಫಾ, ಬೀಟಾ, ಥೀಟಾ, ಒಮಿಕ್ರಾನ್ ಹಾಗೆಲ್ಲ ಹೆಸರು ಇಡ್ತಾ ಇದ್ರು. ಅಂದರೆ ಗ್ರೀಕ್ ಗ್ರೀಕ್ ವರ್ಡ್ಸ್ ಅವೆಲ್ಲ, ಆಲ್ಫಾ, ಬೀಟಾ, ಥೀಟಾ ಎಂಬುದು.
ಹಾ
ಆದರೆ ಇದು ಹೊಸತ್ತು, ಜೆ ಎನ್ ಅಂತ ಹೇಳ್ಕೊಂಡು ಇದು ಹೊಸ ಹೆಸರಿಟ್ಟಿದ್ದಾರೆ.
ಹೌದು ಹೌದು
ಹೊಸ ಹೆಸರಿನ ಹೊಸ ಹೆಸರಿನ ಜೊತೆಗೆ ಜನಗಳಿಗೆಲ್ಲ ತಿಳಿಸುವ ಮೊದಲನೇ ಮಾಹಿತಿ ಅಂತ ಹೇಳಿದರೆ ಈ ಜೆ ಎನ್ ಎಂಬ ಈ ಹೆಸರಿನ ಹೆಸರಿನ ವೈರಸ್ಗಳಿಗೆ ಏನು ಅದಕ್ಕೆ ರೋಗವನ್ನು ಉಂಟು ಮಾಡುವಂಥ ಅಥವಾ ರೋಗ ರೋಗದ ರೋಗವನ್ನು ಏನಂತ ಪ್ರಾಣಾಂತಿಕ ಸ್ಥಿತಿಗೆ ಕೊಂಡೊಯ್ಯುವಂಥ ಶಕ್ತಿ ಬಹಳ ಕಮ್ಮಿ ಇದೆ.
ಹಾ ಹಾ
Compare to other viruses, alpha beta theta ಅಂತ ಹೇಳುವುದು.
ಆ ಹಾ
ಅದು ಮೊದಲನೇ ವಿಷಯ. ಈಗ ಅದು ಏನಂತೇಳಿ ನಾವೀಗ ಚಿತ್ರದಲ್ಲಿ ಈಗ ನೋಡೋಣ. ನಾವು ಈಗ ಈ ಚಿತ್ರದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಈ ಕೋವಿಡ್ ವೈರಸ್ ಅಂತ ಏನಂತ ಹೇಳಿದರೆ, ಈಗ ಸಾಧಾರಣ ಏನಾಗುತ್ತೆ, ಜನವರಿ, ಫೆಬ್ರವರಿ, ಮಾ ಈ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಈ ಟೈಮ್ನಲ್ಲಿ ಜನ ತುಂಬ ಮೂವ್ಮೆಂಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ.
ಹ್ಮ್ ಹೌದು.
ಹೌದಲ್ಲ? ನೀವು ನೋಡ್ತಾ ನೋಡಿರ್ಬೋದು, ಎಲ್ಲ ಏರ್ ಟಿಕೆಟ್ ಎಲ್ಲ ಕಾಸ್ಟ್ಲಿ ಆಗಿ ಬಿಡುತ್ತೆ, ಜನ ಸ ಜನ ಸಂಚಾರ ಜಾಸ್ತಿ ಆಗುತ್ತೆ, ಜನ ದಟ್ಟಣೆ ಜಾಸ್ತಿ ಆಗುತ್ತೆ.
ಹೌದು ಹೌದು.
ಯಾವಾಗ ಈ ಜನ ದಟ್ಟಣೆ ಜಾಸ್ತಿ ಆಗುತ್ತಾ, ಜನ ಸಂಚಾರ ಜಾಸ್ತಿ ಆಗತ್ತಾ, ಆವಾಗ ಈ ವೈರಸ್ಗಳು ಒಂದೊಂದೇ ಹುಟ್ಕೊಂಡು ಬರ್ತವೆ.
ಹ್ಮ್
ಒಂದನೇದಾಗಿ ಹೇಳಬೇಕು ಅಂತ ಹೇಳಿದೆ. ಸೊ ಈ ಚಿತ್ರದಲ್ಲಿಯೂ ನಾವು ನೋಡ್ಬೋದು, ಈ ಹೀಗೆ ಈ ಹೀಗೆ ಹೀಗೆ ಹುಟ್ಕೊಂಡ ವೈರಸ್ಗಳಿಗೆ ಇವುಗಳಿಗೆಲ್ಲ ಜನಗಳಿಗೆ ಒಂದು ರೋಗವನ್ನು ಉಂಟು ಮಾಡುವಂತಹ ಶಕ್ತಿ ಇದೆ. ಮೊದಲನೇದಾಗಿ ಹೇಳುವುದಂತ ಹೇಳಿದರೆ, ಈ ರೋಗ ಸಾಧಾರಣ ಕೆಮ್ಮು, ಶೀತ, ನೆಗಡಿ ಆ ಥರದೇ ರೋಗ, ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂತ ಹೇಳ್ತಾರೆ ಇದಕ್ಕೆ.
ಹ್ಮ್
ಸೊ ಈಗ ಮೊದಲೇದನ್ನ ಈಗ ಈ ಚಿತ್ರದಲ್ಲಿ ನೀವು ನೋಡ್ಬೋದು. ಈಗ ಈಗ ಒಂದನೇ ಚಿತ್ರದಲ್ಲಿ ಏನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಈಗ ನಾವು ವೈರಸ್ ವೈರಸ್ ಕಾಣಿಸ್ತಾ ಇದ್ದೇನೆ, ಕೊರೋನಾ ವೈರಸ್ ಅಂತ ನೀವು ಒಂದು ಚಿತ್ರ ನೋಡಿರ್ಬೋದು. ಸೊ ಆ ಚಿತ್ರ ಇಲ್ಲೂ ತೋರಿಸ್ತಾ ಇದ್ದೇನೆ ನಾನು.
ಹೌದು
ಈ ಈ ಚಿತ್ರದಲ್ಲಿ ಏನು ಕಾಣುತ್ತೆ ಅಂತ ಹೇಳಿದ್ರೆ, ಈ ಅದರ ನೀವು ವೈರಸ್ ಚಿತ್ರ ನೋಡಿದ್ವು ಅಂದರೆ ಒಂದು ಕಿರೀಟ ಇದ್ದ ಹಾಗೆ ಅಲ್ವಾ, ಒಂದು ದೊಡ್ಡ ಸ್ಪೈಕ್ ಪ್ರೋಟೀನ್ಸ್ ಅಂತ ಹೇಳ್ತೇವೆ.
ಹೌದು ಹೌದು.
ಸೊ ಈ ಸ್ಪೈಕ್ ಪ್ರೋಟೀನ್ಸ್ ಅಂದರೆ ಅದು ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಈ ಸ್ಪೈಕ್ ಪ್ರೋಟೀನ್ಸ್ ಇರುವಂಥ ವೈರಸ್ಸು ಈ ಸ್ಪೈಕ್ಗಳ ಮುಖಾಂತರ ಅದು ದೇಹದ ಜೀವಕೋಶಗಳನ್ನು ಪ್ರವೇಶ ಮಾಡ್ತಾ ಇದೆ.
ಹ್ಮ್
ಚಿತ್ರ ತೋರಿಸ್ಬೇಕು ಅವರು. ಹ್ಮ್ ಸೊ ಈ ಈ ಸ್ಪೈಕ್ ಪ್ರೋಟೀನ್ಸ್ ಅಲ್ಲಿ ಬರುವಂಥ ಚೇಂಜಸ್ ಇಂದಾಗಿ ನಮಗೆ ಬೇರೆ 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 ಹೆಸರು ಕೊಡ್ತಾರೆ.
ಹ್ಮ್
ಸೊ ಈಗ ಮೊದಲನೇ ಚಿತ್ರ ನೀವು ನೋಡ್ಬೋದು, ಅದರಲ್ಲಿ ನೀವು ನೋಡಿದ್ದೀರಾ, ಒಂದು ಮೊದಲನೇ ಚಿತ್ರದಲ್ಲಿ ನಾನು ಆ ಕೊರೋನಾ ವೈರಸ್ ತೋರಿಸಿದ್ದೇನೆ.
ಹೌದು.
ಎರಡನೇ ಚಿತ್ರದಲ್ಲಿ ಅದು ಹೇಗೆ ಟೆಸ್ಟ್ ಮಾಡೋದು ಅಂತ ತೋರಿಸಿದ್ದೇನೆ. ಸೊ ಹೇಗೆ ಮೂಗಿಂದ ಟೆಸ್ಟ್ ಮಾಡ್ತಾರೆ ಅಂತ.
ಹೌದು ಹೌದು.
ಮೂರನೇ ಚಿತ್ರದಲ್ಲಿ ಅದು ಹೇಗೆ ಸ್ಪ್ರೆಡ್ ಆಗುತ್ತೆ ಅಂತ ತೋರಿಸಿದ್ದೇನೆ. ನಾಲ್ಕನೇ ಐದನೇ ಚಿತ್ರದಲ್ಲಿ ಚೆಸ್ಟ್ ಎಕ್ಸ್ರೇ ಅದು ಹೇಗೆ ಲಂಗ್ಸಿಗೆ ಹರಡುತ್ತೆ, ಅದೇ ರೀತಿ ಲಂಗ್ಸ್ನಲ್ಲಿ ಹೇಗೆ ತೊಂದರೆ ಕೊಡುತ್ತೆ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಸೊ ಇವೆಲ್ಲ ವೈರಸ್ಸುಗಳು ಹೆಚ್ಚಿನದಾಗಿ ಕೆಮ್ಮು, ಶೀತ, ನೆಗಡಿ.
ಹಾ
ಅದು ಯಾವಾಗ ಈ ಚಿತ್ರದಲ್ಲಿ ನಾವು ತೋರಿಸಿದ ಹಾಗೆ ಅದು ಯಾವಾಗ ನಮ್ಮ ಶ್ವಾಸಕೋಶಗಳಿಗೆ ತೊಂದರೆ ಕೊಡುತ್ತದೋ ಆವಾಗ ನಮಗೆ ಹೆದರಿಕೆ ಶುರು ಆಗುತ್ತೆ.
ಹಾ ಹೌದು.
ಸೊ ಈಗ ಈ ಒಮಿಕ್ ಈ ಜೆ ಎನ್ ಒನ್ ಅಂತ ಹೇಳಿ ನೋಡಿ, ಈಗ ಇದು ನೋಡಿ, ಇದು ಇದು ಕೂಡ ವೈರಸ್ಸು. ಈಗ ಈ virus corona virus, alpha virus, Omicron virus, ಮತ್ತೆ ಈ ಜೆ ಎನ್ ವೈರಸ್ಸು ಆಯ್ತಾ, ಅಥವಾ ನಮ್ಮ ಇವತ್ತಿದು J N dot one virus.
ಹೌದು. ಹ್ಮ್ ಹ್ಮ್
ಇದೆಲ್ಲ ಒಂದೇ ಥರದ ವೈರಸ್ಗಳು, ಅದಕ್ಕೇನು ದೊಡ್ಡ ಡಿಫ್ರೆನ್ಸ್ ಏನಿಲ್ಲ.
ಹಾ
ಈ ಥರ ನಾನು ಇಲ್ಲೂ ಚಿತ್ರದಲ್ಲೂ ತೋರಿಸಿದ್ದೇನೆ ಅದು ಹೇಗೆ ರೂಪಾಂತರಗೊಳ್ಳುತ್ತೆ ಅಂತ ಹೇಳ್ಕೊಳ್ಳುತ್ತೆ. ಈ ರೂಪಾಂತರಗೊಳ್ಳುತ್ತೆ, ಆದರೆ ಇದಕ್ಕೆ ಈ ರೂಪಾಂತರಗೊಂಡಂಥ ವೈರಸ್ಗಳಿಗೆ ಮನುಷ್ಯನಿಗೆ ತೊಂದರೆ ಕೊಡುವಂಥ ಶಕ್ತಿ ಬಹಳ ಕಮ್ಮಿ ಇರುತ್ತೆ.
ಹ್ಮ್ ಹಾ
ಒಂದನೇದಕ್ಕೆ ಶಕ್ತಿ ಕಮ್ಮಿ ಇರುತ್ತೆ. ಎರಡನೇದಕ್ಕೆ ಏನು ಹೇಳ್ಬೋದು ಅಂತ ಹೇಳಿದರೆ, ಈಗ ನಮಗೆ ಏನಾಗಿದೆ, ಮೊದಲೇ ಟೈಮ್ ಬಂದಾಗ ಅದಕ್ಕೆ ನೋಡಿದರೆ ಈ ಈ ವೇವ್ಸಲ್ಲಿ ನಾನು ತೋರಿಸ್ತಾ ಇದ್ದೇನೆ.
ಹಾ
ಮೊದಲನೇ ಟೈಮ್ ಬಂದಾಗ ನಮಗೆ ಅದು ಒಂದು ಹೊಸ ವೈರಸ್ಸು, ಮೊದಲೇ ವೇವಲ್ಲಿ ಅಷ್ಟು ದೊಡ್ಡ ತೊಂದರೆ ಬರಲಿಲ್ಲ.
ಹೌದು
ಎರಡನೇ ವೇವ್ನಲ್ಲಿ ತುಂಬ ತೊಂದರೆ ಬಂತು, ತುಂಬ ಜನರು ಅಡ್ಮಿಟ್ ಆದರು, ಹಾಸ್ಪಿಟ್ಲಲ್ಲಿ ಬೆಡ್ ಸಿಗ್ತಿರ್ಲಿಲ್ಲ, ತುಂಬ ಕಷ್ಟ ಆಯಿತು.
ಹೌದು
ಸಾವಿರದ ಎರಡು ಸಾವಿರದ ಇಪ್ಪತ್ತನೇ ಇಸುವಿನಲ್ಲಿ.
ಹೌದು
ಎರಡು ಸಾವಿರದ ಇಪ್ಪತ್ತೊಂದಕ್ಕೂ ಬಂತು, ಯಾರಿಗೂ ಏನೂ ಅದು ಗೊತ್ತೇ ಆಗಲಿಲ್ಲ.
ಹೌದು
ಎರಡು ಸಾವಿರದ ಇಪ್ಪತ್ತೆರಡಕ್ಕೂ ಬಂತು, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಈಗ ನಾವು ಹೇಳ್ತಾ ಇದ್ದೇವೆ. ಯಾಕೆ ಈ ಮಾತು ಹೇಳ್ತೇನೆ ಅಂತ ಹೇಳಿದರೆ, ಈ ವೈರಸ್ಗಳು ಬರ್ತಾ ಬರ್ತದ ಇರ್ತದೆ, ಆದರೆ ಅವುಗಳ ಶಕ್ತಿ ಕಮ್ಮಿ ಆಗ್ತಾ ಇದೆ.
ಹಾ
ಮನುಷ್ಯನಿಗೆ ಅವನ ಶಕ್ತಿ ಜಾಸ್ತಿ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಒಂದನೇದಾಗಿ ಎಕ್ಸ್ಪೋಜರ್, ನಮಗೆಲ್ಲರಿಗೂ ನಮ್ಮ ಎಲ್ಲರ ವೈರಸ್ ನಮ್ಮೆಲ್ಲರ ರಕ್ತದಲ್ಲಿ ಕೂಡ ಈ ಆಂಟಿಬಾಡೀಸ್ ಇದೆ.
ಹ್ಮ್ ಹ್ಮ್ ಹೌದು
ಒಂದನೇದಾಗಿ ಇನ್ಫೆಕ್ಷನ್ ಬಂದಿರ್ಬೋದು, ಅದು ದೊಡ್ಡ ಇನ್ಫೆಕ್ಷನ್ ಇರ್ಬೋದು, ಸಣ್ಣ ಇನ್ಫೆಕ್ಷನ್ ಬರ್ಬೋದು.
ಹ್ಮ್
ಎರಡನೇದಾಗಿ ನಮಗೆಲ್ಲರಿಗೂ ವ್ಯಾಕ್ಸಿನೇಷನ್, ಸೊ ಅದರಿಂದಲೂ ನಮಗೆ ಶಕ್ತಿ ಬಂದಿದೆ.
ಹೌದು ಹೌದು
ಮೂರನೇದಾಗಿ ಎಲ್ಲ ಕಡೆ ಹರಡಿಬಿಟ್ಟು ಹರಡಿಬಿಟ್ಟು ನಮಗೆ ಒಂದು ಈ ಮೂರೂ ಥರದ ಶಕ್ತಿಯಿಂದಾಗಿ ಈಗ ನಮ್ಮ ಭಾರತ ದೇಶದ ಜನರಿಗೆ ಈ ರೋಗವನ್ನು ಎದುರಿಸುವಂಥ ಶಕ್ತಿ ಬೇಕಾದಷ್ಟಿದೆ.
ಹ್ಮ್
ಅದು ಏನು ಬಂದರೂ ಕೂಡ ಕೆಮ್ಮು, ಶೀತ, ನೆಗಡಿ ಅದಕ್ಕಿಂತ ಜಾಸ್ತಿ ಹೋಗುವ ಪ್ರಶ್ನೆ ಕಮ್ಮಿ ಅಂತ ನನಗೆ ಅನಿಸ್ತಾ ಇದೆ.
ಆಹಾ ಆಹಾ ಇದು ಬಹಳ ಆಶಾದಾಯಕವಾದಂತಹ ಒಂದು ವಿಷಯ ಅಂತಾನೆ ಹೇಳ್ಬೋದು.
ಹೌದು ಹೌದು.
ಇನ್ನು ಡಾಕ್ಟರ್, ಯಾರಲ್ಲಿ ಈ ರೀತಿಯ ತೊಂದರೆಗಳು ಆಗೋದಕ್ಕೆ ಸಾಧ್ಯತೆಗಳು ಜಾಸ್ತಿ?
ಹಾಂ ಹಾಂ ಈಗ ನಾವು ಕೆಮ್ಮು, ಶೀತ, ನೆಗಡಿ ಅಂತ ಹೇಳಿದ ಮೇಲೆ ಈ ವೈರಸ್ ಅಂದರೆ ಇನ್ಫ್ಲೂಯೆನ್ಸಾ ವೈರಸ್ ಅಥವಾ upper respiratory tract infection virus ಅಂತ ಹೇಳಿದರೆ ಅದು ಕೆಮ್ಮು, ಶೀತ, ನೆಗಡಿ ವೈರಸ್.
ಹೌದು
ಅದಕ್ಕಿಂತ ದೊಡ್ಡ ಮಾತು ನಮಗೆ ಹೇಳುವ ಅವಶ್ಯಕತೆ ಇಲ್ಲ.
ಹೌದು.
ಆದರೆ ಏನಾಗುತ್ತೆ ಅಂತ ಹೇಳಿದರೆ, ಅದು ಯಾವ ಥರದ ತೊಂದರೆ ನಮಗೆ ಕೊಡುತ್ತೆ ಅದರ ಮೇಲೆ ಹೊಂದಿಕೊಂಡು ಇರುತ್ತೆ. ಅಂದರೆ ಸಿಂಪಲ್ ಕೆಮ್ಮು, ಶೀತ, ನೆಗಡಿ ಬರ್ಬೋದು, ಅಥವಾ ಎರಡನೇದಾಗಿ ಸ್ವಲ್ಪ ಬಾಡಿ ಏಕ್ ಬರ್ಬೋದು, ಮತ್ತು ಸ್ವಲ್ಪ ವೀಕ್ನೆಸ್ ಬರ್ಬೋದು, ಮತ್ತು ಗಂಟಲಲ್ಲಿ ತೊಂದರೆ ಬರ್ಬೋದು, ಇದು ಅಥವಾ ಸ್ವಲ್ಪ ಉಸಿರಾಟದ ತೊಂದರೆ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಇದು ಎರಡನೇ ಲೆವೆಲ್.
ಹಾ
ಮೂರನೇ ಲೆವೆಲ್ ಏನಂತ ಹೇಳಿದರೆ ಉಸಿರಾಟ ಕಷ್ಟ ಆಗಿಬಿಟ್ಟು, ಅಂದರೆ ಆವಾಗ ಲಂಗ್ಸಿಗೆ ಬಂದಿದೆ ಅಂತ ಅರ್ಥ.
ಹಾ
ಯಾವಾಗ ಈ ಶ್ವಾಸಕೋಶಗಳಂದರೆ ಶ್ವಾಸ ಏನಾಗುತ್ತೆ, ಮೊದಲನೇದಾಗಿ ನಾವು ಏನು ತಿಳ್ಕೊಳ್ಬೇಕು ಅಂತ ಹೇಳಿದರೆ, ಈ ವೈರಸ್ಸು ಕೇವಲ ಮೂಗಿನ ಮೂಲಕ ಮಾತ್ರ ಅದಕ್ಕೆ ಹೋಗಲಿಕ್ಕೆ ಶಕ್ತಿ ಇರೋದು.
ಹ್ಮ್ ಹಾ
ಈಗ ಹೇಳ್ತೇವೆ ಎಚ್ ಐ ವಿ ವೈರಸ್ ಅಂತ ಹೇಳ್ತೇವೆ, ಅದು ಏನು ನಮ್ಮದು ಸೆಕ್ಷುವಲ್ ಇಂಟರ್ಕೋರ್ಸಲ್ಲಿ ಹೋಗುತ್ತೆ. ಅಥವಾ ಡೆಂಗು ವೈರಸ್ ಅಂತ ಹೇಳ್ತೇವೆ, ಚಿಕನ್ ಗುನ್ಯ ವೈರಸ್, ಅದು ಅದು ವೈರ ಇದು ಮಾಸ್ಕಿಟೋದಿಂದ ಸ್ಪ್ರೆಡ್ ಆಗುತ್ತೆ ಡೆಂಗು ವೈರಸ್ ಎಲ್ಲ.
ಹೌದು
ಇದು ಮಾಸ್ಕಿಟೋದಿಂದ ಅದರಿಂದ ಇದರಿಂದ ಏನು ಸ್ಪ್ರೆಡ್ ಆಗುವಂಥ ವೈರಸ್ ಏನಲ್ಲ, ಇದು ಕೇವಲ ಮೂಗಿನಿಂದ ಮಾತ್ರ.
ಹ್ಮ್
ಇದಕ್ಕೆ ನಾವು ಟಿ ಝೋನ್ ಅಂತ ಹೇಳ್ತೇವೆ. ಇಷ್ಟು ಜಾಗದಿಂದ ಮಾತ್ರ, ನೀವು ಮುಟ್ಟಿದ್ರೆ ತಟ್ಟಿದ್ರೆ ಎಲ್ಲ ಅದು ಏನು ತೊಂದರೆ ಬರುವಂಥದ್ದಲ್ಲ.
ಹಾ ಹಾ ಹಾ
ಆದರೆ ಮುಟ್ಟಿದ ಮೇಲೆ ನೀವು ಹೀಗೆ ಮಾಡ್ಕೊಂಡು ಹೋದರೆ ಸ್ವಲ್ಪ ಅದು ಒಳಕ್ಕೆ ಹೋಗೋ ಚಾನ್ಸಸ್ ಇದೆ.
ಹ್ಮ್
ಆದರೆ ಇದು ಎಷ್ಟು ಸೆನ್ಸಿಟಿವ್ ವೈರಸ್ ಅಂತ ಹೇಳಿದರೆ, ಅದು ಈ ಗಾಳಿಗೆ ಎಕ್ಸ್ಪೋಸ್ ಆದ ಕೂಡಲೇ ಅದು ಸತ್ತು ಹೋಗ್ತದೆ.
ಆ
ಓಕೆ, ಅದಕ್ಕೆ ನಾವು ಹೇಳ್ತೇವೆ ಡ್ರಾಪ್ಲೆಟ್ ಇನ್ಫೆಕ್ಷನ್ ಅಂದರೆ ಕೆಮ್ಮುವಾಗ ಅದು ಹಾರಿ ಮೂಗಿನೊಳಗೆ ಹೋಗಿಬಿಡುತ್ತೆ. ಸೊ ಆವಾಗ ನಮಗೆ ಅದು ತೊಂದರೆ ಕೊಡುತ್ತೆ.
ಹಾ
ಸೊ ಈ ವೈರಸ್ಸಿನ ಬಗ್ಗೆ ನಾನು ಹೇಳಬೇಕಂತ ಇದ್ರೆ, ಇದೊಂದು ಭಾರಿ ವೀಕ್ ವೈರಸ್ಸು, ಮತ್ತು ಅದು ನಮಗೆ ಪ್ರವೇಶ ಮಾಡುವ ದ್ವಾರಗಳು ಕೇವಲ ಮೂಗು ಮಾತ್ರ, ಬೇರೆ ಕಡೆಯಿಂದ ಅದು ನಮಗೆ ನಮ್ಮ ದೇಹದ ಒಳಗೆ ಹೋಗುವುದಿಲ್ಲ.
ಹ್ಮ್ ಹಾ ಹಾ ಹಾ
ಸೊ ನಮಗೆ ಆದ್ದರಿಂದ ನಮಗೆ ಈ ಸಿಂಪ್ಟಮ್ಸ್ ಬಂದಾಗ, ನೀವು ಕೇಳಿದ್ರಲ್ಲ ಸಿಂಪ್ಟಮ್ಸು ಅಥವಾ ರೋಗ ಲಕ್ಷಣಗಳು, ಅದಕ್ಕೂ ಕೆಮ್ಮು, ಶೀತ, ನೆಗಡಿಗೂ ಯಾವ ಎಂಥದ್ದು ಯಾವ ಬದಲಾವಣೆ ಯಾವ ಇದು ನಮಗೆ ಕಾಣಿಸೋದಿಲ್ಲ.
ಹಾ ಹಾಂ ಹಾಂ ಹಾಂ
ಸೇಮ್ ಅಂತ ಹೇಳ್ಬೋದು, ಆಲ್ಮೋಸ್ಟ್ ಸೇಮ್ ಸಿಂಪ್ಟಮ್ಸೇ ಬರುತ್ತೆ, ಬೇರೆ ಸಿಂಪ್ಟಮ್ಸ್ ಬರೋದಿಲ್ಲ.
ಸಿಂಪ್ಟಮ್ಸ್ ಸೇಮ್ ಇರುತ್ತೆ. ಹಾಂ ಹಾಂ ಇನ್ನು ಡಾಕ್ಟರ್, ಕೋವಿಡ್ ಅಂದಾಕ್ಷಣ ನಾವು ಕೇಳ್ಪಟ್ಟಂತಹ, ಈಗಲೂ ಕೇಳುವಂತಹ ಒಂದು ಏನಂದ್ರೆ ಕೊಮಾರ್ಬಿಡಿಟೀಸ್ ಅಂತ.
ಹ್ಮ್ ಹ್ಮ್
ಈ ಕೊಮಾರ್ಬಿಡಿಟೀಸ್ ಅಂದ್ರೆ ಏನು ಮತ್ತೆ ಯಾರು ಇದರ ಬಗ್ಗೆ ಸ್ವಲ್ಪ ಹೆಚ್ಚಿನ ನಿಗಾ ವಹಿಸಿಕೊಂಡು ಮುಂಜಾಗರೂಕರಾಗಿ ಇರಬೇಕು?
ಹ್ಮ್ ಹಾ, ಅದು ಈಗ ಒಳ್ಳೆ ಪ್ರಶ್ನೆ. ಈಗ ನಾವು ಈಗ ಹೇಳಿದಾಗೆ ಈಗ ಇದು ನಮಗೆ ಕೆಮ್ಮು, ಶೀತ, ಜ್ವರ ಅಂತ ಹೇಳ್ತಾರೆ. ಆದರೆ ನಾವು ಯಾಕೆ ವರಿ ಮಾಡಬೇಕು, ಇದರ ಬಗ್ಗೆ ನಾವು ಚಿಂತೆ ಮಾಡಬೇಕು ಅನ್ನೋ ಒಬ್ಬ ಪ್ರಶ್ನೆ ಬರುತ್ತೆ. ಸೊ ಅದು ಸೀರಿಯಸ್ ಆಗುವಂಥ ಅಂತ ಅಂದರೆ ಅದು ಎಂತ ಈ ಈ ಗುಣಲಕ್ಷಣಗಳು, ಈ ತ ಈ ರೋಗ ರೋಗಗಳು ಅಂತ ಹೇಳ್ತೇವೆ ನಾವು.
ಹಾಂ
ಸೀರಿಯಸ್ ಆಗ ಯಾರ ಹತ್ರ ಸೀರಿಯಸ್ ಆಗ್ಬೋದು ಅಥವಾ ಯಾರಿಗೆ ತೊಂದರೆ ಕೊಡ್ಬೋದು ಅಂತ ಹೇಳಿದರೆ, ಕೆಲವರು ವಿದ್ ಕೋಮಾರ್ಬಿಡಿಟಿ ಕೋಮಾರ್ಬಿಡಿಟೀಸ್ ಅಂತ ಹೇಳ್ತೇವೆ.
ಹ್ಮ್
ಕೋಮಾರ್ಬಿಡಿಟೀಸ್ ಅಂತ ಹೇಳಿದ್ರೆ ಕೆಲವರಿಗೆ ಅವರಿಗೆ ಇನ್ಹರೆಂಟ್ ಕೆಲವು ಪ್ರಾಬ್ಲಮ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಅರವತ್ತು ವರ್ಷಕ್ಕಿಂತ ಜಾಸ್ತಿ ಇದ್ದವರು, ಡಯಾಬಿಟಿಸ್ ಇದ್ದವರು, ಬ್ಲಡ್ ಪ್ರೆಷರ್ ಇದ್ದವರು, ಅಥವಾ ಈ ಹೈಪರ್ ಇದು ಬ್ಲಡ್ ಪ್ರೆಷರು, ಡಯಾಬಿಟಿಸು, ಅದ ಕಿಡ್ನಿ ಕಾಯಿಲೆ, ಲಿವರ್ ಕಾಯಿಲೆ, ಕೋಮಾರ್ಬಿಡಿಟಿ.
ಹ್ಮ್ ಹ್ಮ್ ಹ್ಮ್
ಕೋಮಾರ್ಬಿಡಿಟಿ ಅಂತ ಹೇಳಿದರೆ ಆಲ್ರೆಡಿ ಕೆಲವು ಡಿಸೀಸ್ಗಳನ್ನು ಇರುವವರು, ಅವ್ರ ಹತ್ರ ಏನಾಗುತ್ತೆ, ಈ ಈ ಈ ಈ ವೈರಸ್ಸು ಬಹಳ ವೀಕ್ ಆಗಿದ್ರು ಕೂಡ ಅವ್ರ ಹತ್ರ ಅದಕ್ಕೆ ಸ್ವಲ್ಪ ಶಕ್ತಿ ಜಾಸ್ತಿ ಬರುತ್ತೆ.
ಹಾಂ
ಸೊ ಅವ್ರಿಗೆ ಆ ಶಕ್ತಿ ಜಾಸ್ತಿ ಬಂದಾಗ ಮೂಗಿನಿಂದ ಅದು ಗಂಟ್ಲಿಗೆ ಹೋಗುತ್ತೆ.
ಹಾಂ
ಗಂಟ್ಲಿಗೆ ಹೋದಾಗ ಗಂಟ್ಲು ಕೆರೆತ ಅದೆಲ್ಲ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ಗಂಟ್ಲಿನಲ್ಲೂ ನಮ್ಮ ರೋಗ ಈಗ ಇದು ಇದನ್ನು ನಾನು ಹೇಳ್ತೇನೆ, ಯಾವಾಗಲೂ ಹೇಳ್ತೇನೆ, ಈ ವೈರಸ್, ಈ ಕೋವಿಡ್ ಅಂದರೆ ಇದು ಒಂದು war war between the virus and a human being.
ಹಾಂ
ಒಂದು ಜನ, ಒಂದು ಒಂದು ಮನುಷ್ಯ ಮತ್ತು ಒಂದು ವೈರಸ್ ನಡುವೆ ಅಂತ ಯುದ್ಧ ಅಂತಲೇ ಹೇಳಬೇಕು.
ಹ್ಮ್
ಸೊ ಆ ಯುದ್ಧದಲ್ಲಿ ನೀವು ತುಂಬ ಸ್ಟ್ರಾಂಗ್ ಆಗಿದ್ದರೆ ಅದು ಇಲ್ಲೇ ಹೋಗಿಬಿಡುತ್ತೆ, ಮೂಗಲ್ಲೇ ಹೋಗಿಬಿಡುತ್ತೆ. ಇನ್ನೂ ಸ್ವಲ್ಪ ನಿಮಗೆ ವೀಕ್ ಇದ್ದರೆ ನಿಮಗೆ ಗಂಟಲು ಕೆರೆತ, ಗಂಟಲಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಇನ್ನೂ ನಿಮಗದು ಶಕ್ತಿ, ರೋಗ ನಿರೋಧಕ ಶಕ್ತಿ ಅಂತ ನಿಮ್ಮ ಕಮ್ಮಿ ಆದರೆ ಅದು ಶ್ವಾಸಕೋಶಕ್ಕೆ ಬರುತ್ತೆ.
ಹ್ಮ್
ಶ್ವಾಸಕೋಶಕ್ಕೆ ಬಂದಾಗ ನಮಗೆ ಊಟ ಮಾಡಲಿಕ್ಕೆ, ತಿನ್ನಲಿಕ್ಕೆ ಎಲ್ಲ ಕಷ್ಟ ಆಗುತ್ತೆ. ನಮಗೆ ಈ ತೊಂದರೆಗಳು ಈ ಅದು ಅದು ಎಂತ ಹೇಳ್ತಾರೆ, ಅದು ಸ್ವಲ್ಪ ಎಂಥದ್ದು ಜಾಸ್ತಿ ಪ್ರಮಾಣಕ್ಕೆ ಹೋಗುತ್ತೆ.
ಹ್ಮ್ ಹಾಂ
ಆವಾಗ ಅವರಿಗೆ ಹಾಸ್ಪಿಟಲೈಸೇಷನ್ ಬೇಕಾಗತ್ತೆ, ಅಥವಾ ಅವರಿಗೆ ಬೇರೆ ಬೇರೆ ಅವರ ಅವರಿಗೆ ಮರಣಾಂತಿಕ ತೊಂದರೆಗಳು ಬರ್ಬೋದು.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಹೇಳ್ತಾ ಇದ್ದೇವೆ, ಈ ಈ ಈ ಡಿಸೀಸು ಯಾರಿಗೆ ಅಂತ ಹೇಳಿದ್ರೆ ಈ ಥರ ಅಂಡರ್ಲೈಂಗ್ ಡಿಸೀಸ್ ಇದ್ದವರಿಗೆ ಈ ಡಿಸೀಸ್ ಸ್ವಲ್ಪ ತೊಂದರೆ ಜಾಸ್ತಿ ಕೊಡ್ಬೋದು.
ಹ್ಮ್
ಬಾಕಿದವರು ಯಾರು ಅದರ ಬಗ್ಗೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ.
ಹಾಂ ಹಾಂ
ಅದಕ್ಕೋಸ್ಕರ those with comorbidity should be very careful ಅಂತ ಹೇಳ್ತೇವೆ ನಾವು.
ಹಾಂ ಹಾಂ ಇನ್ನು ಡಾಕ್ಟರ್, ಇತ್ತೀಚಿನ ದಿನಗಳಲ್ಲಿ ನಾವು ಸಾಕಷ್ಟು ಸಲ ಈ ಚೈನಾ ನಿಮೋನಿಯಾ ಅಂತ ಕೇಳ್ಪಟ್ವಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೂ ಇದಕ್ಕೂ ಸಹ ಶ್ವಾಸಕೋಶದ ಇದು ಸಂಬಂಧ ಇರೋದ್ರಿಂದ ಈಗ ಹೊಸದಾಗಿ ಬಂದಿರೋ ರೂಪಾಂತರ ತಳಿಗೂ ಹಾಗೂ ಆ ನಿಮೋನಿಯಾಗೂ ಯಾವುದೇ ರೀತಿಯ ಏನಾದರೂ ಸಂಬಂಧ ಏನಾದರೂ ಇದೆಯೇ?
ಹ್ಮ್ ಹಾ ಇದನ್ನೇ ಈಗ ಈ ಇದನ್ನು ಈ ಎಲ್ಲ ವೈರಸ್ಗಳಿಗೂ ಹೆಸರು respiratory tract infections viruses, respiratory viruses ಅಂತ ಹೇಳ್ತಾರೆ. ರೆಸ್ಪಿರೇಟರಿ ವೈರಸಸ್ ಅಂತ ಹೇಳಿದರೆ ಮೂಗಿನಿಂದ ಶ್ವಾಸಕೋಶವರೆಗೂ ಅದಕ್ಕೆ ರೆಸ್ಪಿರೇಷನ್ ಅಂತ ಹೇಳೋದು. ನಾವು ತೆಗೆದುಕೊಂಡ ಆಮ್ಲಜನಕ ಗಾಳಿ ಮೂಗಿಂದ ಹೋಗಿ ಶ್ವಾಸಕೋಶಗಳಿಗೆ ಹೋಗಿ, ಶ್ವಾಸಕೋಶಗಳಿಂದ ನಮ್ಮ ರಕ್ತಕ್ಕೆ ಹೋಗಿ, ರಕ್ತದಿಂದ ನಮ್ಮ ದೇಹದ ಪ್ರತಿಯೊಂದು ಅಂಗಾಂಗಗಳಿಗೂ ಆಕ್ಸಿಜನ್ ಹೋಗುತ್ತೆ. ಈ ಇಲ್ಲಿ ಖಾಲಿ ಮೂಗಲ್ಲಿದ್ದರೆ ಇದಕ್ಕೆ ಕೆಮ್ಮು ಶೀತ ನೆಗಡಿ ಅಂತ ಹೇಳ್ತೇವೆ. ಗಂಟಲಲ್ಲೇ ನಾವು ಸೋರ್ ಥ್ರೋಟು ಅಂತ ಹೇಳ್ತೇವೆ. ಅದೇ ಲಂಗ್ಸಿಗೆ ಬಂದರೆ ನ್ಯೂಮೋನಿಯಾ ಅಂತ ಹೇಳ್ತೇವೆ. ಅದನ್ನೇ ನಾವು ನ್ಯೂಮೋನಿಯಾ ಅಂತ ಹೇಳ್ತೇವೆ. ಸೊ ನ್ಯೂಮೋನಿಯಾ ಅಂತ ಆದರೆ ಅದು ತೀವ್ರದ ಉಲ್ಬಣಾವಸ್ಥೆಗೆ ಬಂದಿದೆ ಅಂತ ಅರ್ಥ. ಈ ವೈರಸ್ಸು ಮೂಗಿನಿಂದ ನಮ್ಮ ಶ್ವಾಸಕೋಶಕ್ಕೆ ಬಂದಿದೆ ಅಂತ ಹೇಳಿದರೆ ಅದು ಉಲ್ಬಣಾವಸ್ಥೆಗೆ ಬಂದಿದೆ ಅಂತ ಹೇಳ್ತಾರೆ. ಅದನ್ನೇ ಅವರು ಎಂತ ಹೇಳಿದರು, ಚೈನೀಸ್ ನ್ಯೂಮೋನಿಯಾ ಅಂತ ಹೇಳ್ತಾರೆ. ನ್ಯೂಮೋನಿಯಾ ಅಂತ ಹೇಳಿದ್ರೆ ಅದು ಒಂದು ಥರ್ಡ್ ಸ್ಟೇಜ್ಗೆ ಬಂದಿದೆ ಅಂತ ಹೇಳಿ ಲೆಕ್ಕ. ಅದು ಕೆಮ್ಮು ಶೀತ ನೆಗಡಿ ಅಲ್ಲ, ಅದು ಥರ್ಡ್ ಸ್ಟೇಜಿಗೆ ಬಂದಿದೆ. ಅವರಿಗೆ ಹಾಸ್ಪಿಟಲ್ ಹಾಸ್ಪಿಟಲೈಸೇಷನ್ ಬೇಕಾಗ್ಬೋದು, ಅವರಿಗೆ ಅದಕ್ಕೆ ಸಂಬಂಧಪಟ್ಟ ನಾವು ಟ್ರೀಟ್ಮೆಂಟ್ಗಳನ್ನು ಕೊಡಬೇಕಾಗತ್ತೆ. ಸೊ ಅಲ್ಲಿ ಈಗ ಅದು ಉಲ್ಬಣಾವಸ್ಥೆಗೆ ಬಂದಿದೆ. ಎಲ್ಲಿಗೆ? ಚೈನಾದಲ್ಲಿ ಉಲ್ಬಣಾವಸ್ಥೆಗೆ ಬಂದಿದೆ. ಅದಕ್ಕೆ ನ್ಯೂಮೋನಿಯಾ ಅಂತ, ಶ್ವಾಸಕೋಶದ ನ್ಯೂಮೋನಿಯಾ ಅಂತ ಹೇಳ್ತೇವೆ. ಇಲ್ಲಿ ಅಂಥದನ್ನು ನಾವು ಇನ್ನೂ ನಾವು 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 ಇನ್ನೂ ನೋಡಿಲ್ಲ. ಅದಕ್ಕೆ ಯಾಕೆ ಅಂತ ಹೇಳಿದರೆ ಅದಕ್ಕೆ ಒಂದು ಪ್ರಬಲವಾದ ಕಾರಣ ಅಂತ ಏನು ಅಂತ ಹೇಳಿದರೆ, ಈ ಈ ಈ ಇಂಡಿಯಾದಲ್ಲಿ ಸಾಧಾರಣ ninety two to ninety five percent immunisation ಆಗಿದೆ, ನಂಬರ್ ಒಂದು.
ಹೌದು.
ಮತ್ತು ಇಂಡಿಯಾದಲ್ಲಿ ಯೂಸ್ ಮಾಡಿದಂಥ ಒಂದು ಈ ವ್ಯಾಕ್ಸಿನ್ ತುಂಬ ಒಳ್ಳೆಯ ವ್ಯಾಕ್ಸಿನ್, ಅದಕ್ಕೆ ತುಂಬ ಶಕ್ತಿ ಇತ್ತು. ಆ ಶಕ್ತಿಯಿಂದಾಗಿ ಅದು ನಮ್ಮಲ್ಲಿ ಈ ಕೋವಿಡ್ ಅಲೆಗಳಿಗೆ, ನಾವು ಇನ್ನೊಮ್ಮೆ ಚಿತ್ರದಲ್ಲಿ ನಾನು ಇನ್ನೊಮ್ಮೆ ತೋರಿಸ್ತೇನೆ. ಈ ಕೋವಿಡ್ ಅಲೆಗಳು ಬಂದಾಗ, ಈಗ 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 ಈ ಕೋವಿಡ್ ಅಲೆಗಳು ಬಂದಾಗ ಇಲ್ಲಿ ನೋಡಿ, ಈಗ ಕೋವಿಡ್ ಅಲೆಗಳು ಮೊದಲನೇ ವೇವ್ ಸಣ್ಣ ಸ್ವಲ್ಪ ಜನಕ್ಕೆ ಬಂತು, ಎರಡನೇ ವೇವ್ನಲ್ಲಿ ತುಂಬ ಜಾಸ್ತಿ ಜನರಿಗೆ ಬಂತು, ಮೂರು ನಾಲ್ಕು ಐದು ಆರು ಏಳು ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿವರೆಗೆ ನಮಗೆ ಇದು ಇದು ತೋರಿಸ್ತದೆ ಎಷ್ಟು ಜನರಿಗೆ ವೇವ್ಸ್ ಬಂತು ಅಂತ.
ಹ್ಮ್ ಹ್ಮ್ ಹೌದು.
ಅದೇ ರೀತಿ ನಾವು ಇನ್ನೂ ಒಂದು ನೋಡ್ಬೋದು ಈ ಚಿತ್ರದಲ್ಲಿ, ಈ ಕೋವಿಡ್ ವೈರಸ್ಸಿನಿಂದಾಗಿ ಎಷ್ಟು ಜನರಿಗೆ ತೊಂದರೆ ಆಯಿತು ಅಂತೇಳಿ. ಅಲ್ಲಿ ನಂಬರ್ ಒನ್ ಕಂಟ್ರಿ ದೊಡ್ಡದು ಕಾಣುತ್ತಲ್ಲ, ಅದು ಅಮೆರಿಕ, ಅದ ನಂತರ ಇಟಲಿ, ಅದ ನಂತರ ಸ್ಪೇನ್, ಅದ ನಂತರ France, England, Belgium, Germany, Iran, China.
ಆಮೇಲೆ
ಇಂಡಿಯಾದಲ್ಲಿ ಹೆಸರೇ ಇಲ್ಲ.
ಹೌದು.
ಯಾಕೆ ಅಂತ ಹೇಳಿದರೆ ಇಂಡಿಯಾದಲ್ಲಿ ಕೊಟ್ಟಿರುವಂಥ ವ್ಯಾಕ್ಸಿನು ಅದು ಬಹಳ ಒಳ್ಳೆಯ ವ್ಯಾಕ್ಸಿನು, ಅದು ಒಂದು.
ಹಾ ಹಾ
ಎರಡನೇದಲ್ಲಿ ಇಂಡಿಯಾದಲ್ಲಿ ಜನಸಂಖ್ಯೆ ಜಾಸ್ತಿ ಇದ್ದದ್ರಿಂದ ನಮಗೆಲ್ರಿಗೂ ಆದ ಒಂದು ವ್ಯಾಕ್ಸಿನದ ಶಕ್ತಿ ನಮಗೆಲ್ಲರಿಗೂ ಬಂದಿತ್ತು.
ಹ್ಮ್
ಆ ಇನ್ಫೆಕ್ಷನ್ ಎಲ್ಲರಿಗೂ ಸ್ಪ್ರೆಡ್ ಆಯಿತು. ಅದನ್ನು ನಾವು ಹರ್ಡ್ ಇಮ್ಯುನಿಟಿ ಅಂತ ಹೇಳ್ತೇವೆ.
ಹೌದಲ್ಲ, ಹೌದು
ಎಲ್ಲರಿಗೂ ಒಬ್ಬರಿಂದ ಬಂತು, ನಮಗೂ ಬಂತು, ನಿಮಗೂ ಬಂತು, ನಮಗೂ ಕೆಮ್ಮು ಶೀತ ಬಂತು, ನಿಮಗೂ ಕೆಮ್ಮು ಶೀತ ಬಂತು. ಆ ಕೆಮ್ಮು ಶೀತ ಬಂದಾಗ ನಮ್ಮಲ್ಲೆಲ್ಲ ಆ್ಯಂಟಿಬಯೋಟಿಕ್ಸ್ ಎಲ್ಲ ಉತ್ಪಾದನೆ ಆಯಿತು, ಒಳಗಿಂದ ನಮಗೆಲ್ಲ ಉತ್ಪಾದನೆ ಆಯಿತು.
ಹೌದು.
ಆದ್ದರಿಂದ ನಮಗೆ ಆ ಶಕ್ತಿ ನಮಗೆ ಒಳಗಿನಿಂದೇ ಬಂದದ್ರಿಂದ ಈಗ ನಾವು ಎಷ್ಟು ವೇವ್ಸ್ ಬಂದರೂ ನಮ್ಮ ಜನರು ಅದಕ್ಕೆ ಏನು ಹೆದರುವಂಥ ಅವಶ್ಯಕತೆ ಏನಿಲ್ಲ. ಅದಕ್ಕೆ ನಾವು ಇವತ್ತು ಹೇಳ್ತಾ ಇದ್ದೇವೆ J N dot one ಬೆದರಿಕೆಯೋ ರಕ್ಷಣೆಯೋ, ನಮ್ಮ ರಕ್ಷಣೆ ಇದಕ್ಕೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾರೆ.
ಹೌದು. ಆಹಾ. ಇನ್ನು ಡಾಕ್ಟರ್, ನಾವೀಗಾಗಲೇ ಬಹಳಷ್ಟು ಜನ ಎರಡು ಹಂತದಲ್ಲಿ ವ್ಯಾಕ್ಸಿನ್ ಅನ್ನ ತಗೊಂಡಿದ್ದೀವಿ.
ಹ್ಮ್
ಈಗ ಈ ಹೊಸ ತಳಿಗೆ ನಾವು ಮತ್ತೆ ವ್ಯಾಕ್ಸಿನ್ ತಗೊಳ್ಳೋ ಅವಶ್ಯಕತೆ ಏನಾದರೂ ಇದೆಯೇ?
ಹ್ಮ್ ಈಗ ಇದು ಒಳ್ಳೆ ಪ್ರಶ್ನೆ. ಈಗ ನಾವು ಈಗ ವ್ಯಾಕ್ಸಿನ್ ತಗೊಳ್ಬೇಕೋ ಬೇಡವಾ ಎಂಬುದು ಒಂದು ಪ್ರಶ್ನೆ ಬಂತು. ಈಗ ವ್ಯಾಕ್ಸಿನ್ ಅಂದರೆ ಅದು ಏನು ಮೆಡಿಸಿನ್ ಅಲ್ಲ, ಅದು ನಮ್ಮ ಜ್ವರ ಅಥವಾ ಆ ರೋಗ ತೀವ್ರ ತೀವ್ರಗೊಳ್ಳದ ಹಾಗೆ ಅಥವಾ ಉಲ್ಬಣಾವಸ್ಥೆಗೆ ಹೋಗದ ಹಾಗೆ ತಡೆಗಟ್ಟುವಂಥ ಒಂದು ಶಕ್ತಿ ವ್ಯಾಕ್ಸಿನ್.
ಹಾ. ಹ್ಮ್.
ಆ ಶಕ್ತಿ ನಮ್ಮಲ್ಲಿ ಸಾಧಾರಣ ಎಲ್ಲರಿಗೂ ನಾವು ವ್ಯಾಕ್ಸಿನೇಷನ್ ಮಾಡ್ಕೊಂಡಿದ್ರಿಂದ ಸದ್ಯಕ್ಕೆ ನಮಗೆ ಯಾರು ಇನ್ನೊಂದು ಡೋಸ್ ತಗೊಳ್ಬೇಕು ಅಂತ ಯಾರೂ ಹೇಳಲಿಲ್ಲ.
ಹಾ.
ಈಗ ಸೆಂಟ್ರಲ್ ಗವರ್ಮೆಂಟ್ ಆಗಲಿ ಸ್ಟೇಟ್ ಗವರ್ಮೆಂಟ್ ಆಗಲಿ ಈಗ ನೀವು ಇನ್ನೊಂದು ವ್ಯಾಕ್ಸಿನ್ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ.
ಹ್ಮ್.
ಆದರೆ ನೀವು ಹೇಳಿದಾಗೆ ಆ ಕೋಮಾರ್ಬಿಡಿಟಿ ಅಂತ ಇದ್ದವರು ಇನ್ನೊಂದು ಡೋಸ್ ತಕ್ಕೊಂಡ್ರೆ ತಪ್ಪಾಗೋದಿಲ್ಲ.
ಹ್ಮ್. ಹಾ.
ಹಾಂ, ಅದು ತಗೊಳ್ಬೋದು ತಗೊಳ್ಬೋದು.
ಹಾ. ತಗೊಳ್ಬೋದು. ಇದನ್ನ ಖಾಸಗಿ ಆಸ್ಪತ್ರೆಯಲ್ಲಿ ತಗೊಳ್ಬೇಕಾ ಅಥವಾ ನಮ್ಮ ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ತಾ ಇದೆ?
ರಾಜ್ಯ ಸರ್ಕಾರ ಇನ್ನೂ ಈ ವೈರಸ್ಸನ್ನು, ಈ ವ್ಯಾಕ್ಸಿನ್ ಇನ್ನೂ ಬಿಡುಗಡೆ ಮಾಡಿಲ್ಲ.
ಹಾ.
ಈಗ ನಾವು ಇದಕ್ಕೆ ಈಗ ನಾವು ಈಗ ಈ ಪ್ರಿವೆನ್ಷನ್ ಅಥವಾ ಪ್ರೊಟೆಕ್ಷನ್ ಅಂತ ನಾವು ಚಿತ್ರದಲ್ಲಿ ನೋಡೋಣ. ಈ ಪ್ರೊಟೆಕ್ಷನ್ ಮತ್ತು ಪ್ರಿವೆನ್ಷನ್ ಇದು ಈ ಈ ಜೆ ಎನ್ ವೈರಸ್ಸಿಗೂ ಎರಡು ಸಾವಿರದ ಹತ್ತೊಂಬತ್ತನಲ್ಲಿ ಬಂದ ವೈರಸ್ಸಿಗೂ ಪ್ರೊಟೆಕ್ಷನ್ ಮತ್ತು ಪ್ರಿವೆನ್ಷನ್ ಸೇಮ್. ಅಂದರೆ ಮಾಸ್ಕ್ ಹಾಕೊಳ್ಳೋದು, ಸ್ಯಾನಿಟೈಸೇಷನ್ ಮಾಡ್ಕೊಳ್ಳೋದು, ಕೈ ಆಗಾಗ ಸ್ಯಾನಿಟೈಸೇಷನ್ ಮಾಡ್ಕೊಳ್ಳೋದು ಮತ್ತು ಸೋಷಿಯಲ್ ಡಿಸ್ಟೆನ್ಸಿಂಗ್. ಇದು ಈ ಚಿತ್ರ ಇನ್ನೊಮ್ಮೆ ತೋರಿಸ್ಬೋದು ನಾನು.
ಹ್ಮ್.
ಸೊ ಈ ಈ ಈ ವಿಷಯದಲ್ಲಿ ಇದು ಪ್ರೊಟೆಕ್ಷನ್ ಆಲ್ಮೋಸ್ಟ್ ಸೇಮ್.
ಹ್ಮ್.
ಈಗ ನಾವು ಹಳೆ ಕೋವಿಡ್ ವೈರಸ್ಸಿಗೂ ಆಲ್ಫಾ ಬೀಟಾ ಥೀಟಾ ಒಮಿಕ್ರಾನ್ ವೈರಸ್ಸಿಗೂ ಜೆ ಎನ್ ವೈರಸ್ಸಿಗೂ ಪ್ರೊಟೆಕ್ಷನ್ ಮೆಷರ್ಸ್ ಈಗ ನಾವೀಗ ನಾವು ಹೇಳ್ತೇವೆ ನೋಡಿ, ಇಲ್ಲಿ ಪ್ರೊಟೆಕ್ಷನ್ ಬಂತು, wear a mask, keep social distance, clean your hands regularly.
hmm. ಹ್ಮ್.
ಮತ್ತು ಇನ್ನೊಂದು ಮತ್ತೊಂದು ಮುಖ್ಯವಾದ ಸಂಗತಿ ಅಂತ ಹೇಳಿದ್ರೆ ವ್ಯಾಕ್ಸಿನೇಷನ್ ಇದೆ. ಇನ್ನೂ ಒಂದು ತುಂಬ ಇಂಪಾರ್ಟೆಂಟ್ ಇದೆ, ಎನ್ಹ್ಯಾನ್ಸ್ your immunity.
ಹ್ಮ್.
ಈ ವೈರಸ್ಸಿಗೆ, ಇದೇ ಚಿತ್ರದಲ್ಲಿ ಪುನಃ ನಾನು ತೋರಿಸ್ತಾ ಇದ್ದೇನೆ, ಈ ವೈರಸ್ಸಿಗೆ ಇಂಥ ಒಂದು ಮೆಡಿಸಿನ್ ಅಂತ ಇಲ್ಲ.
ಹ್ಮ್. ಹ್ಮ್.
So medicine is is coming from within only. ಈಗ ನಾವು ಹೇಳ್ಬೋದು ನೋಡಿ, ಈಗ ನಾವು ಕೆಲವೆಲ್ಲ ಸಣ್ಣ ಸಣ್ಣದು ಈಗ ನಮ್ಮ ಇಂಡಿಯನ್ ಮೆಡಿಸಿನ್ ಹೇಳಿದ್ದೇವೆ.
ಹ್ಮ್.
ಅಂದರೆ ಈಗ ಫಾರ್ ಎಕ್ಸಾಂಪಲ್ ತೆಂಗಿನ ತೆಂಗಿನ ಎಣ್ಣೆ, ಮೂಗಿಗೆ ಸ್ವಲ್ಪ ತೆಂಗಿನ ಎಣ್ಣೆ ಸವರ್ಕೊಂಡು ಹೋಗೋದು, ಹಾಂ ಕೈ ಕ್ಲೀನ್ ಮಾಡೋದು, ಮೂಗಿಗೆ ತೆಂಗಿನ ಎಣ್ಣೆ ಸವರ್ಕೊಂಡು ಹೋಗೋದು, ಅದು ಬಹಳ ಉತ್ತಮ.
ಹಾ. ಹ್ಮ್. ಹ್ಮ್. ಹಾ.
ಅಂದರೆ ತೆಂಗಿನ ಎಣ್ಣೆಗೆ ಆ್ಯಂಟಿ ವೈರಲ್ ಪ್ರಾಪರ್ಟೀಸ್ ಇದೆ, ಆಯಿತಾ?
ಹಾ.
ತೆಂಗಿನ ಹಚ್ಚಿಕೊಳ್ಳೋದು ಇದು. ಮತ್ತೆ ರೆಗ್ಯುಲರ್ ಆಗಿ lime juice, vitamin C vitamin C ಮತ್ತು ಜಿಂಕ್ ಅದು ಕೂಡ ತುಂಬ ಪ್ರೊಟೆಕ್ಷನ್ ಕೊಡುತ್ತೆ.
ಹ್ಮ್. ಹ್ಮ್. ಹಾ.
ರೆಗ್ಯುಲರ್ ಆಗಿ ನಾವು ಸ್ವಲ್ಪ ಸ್ವಲ್ಪ ಬಿಸಿ ನೀರಲ್ಲಿ, ನಾನು ತೋರಿಸ್ತಾ ಇದ್ದೇನೆ ಯಾವತ್ತು, ಸ್ವಲ್ಪ ಬಿಸಿ ನೀರಿಗೆ ಲಿಂಬೆ ಲಿಂಬೆ ರಸ, ಉಪ್ಪಿನ ಉಪ್ಪು ಹಾಕಿ ಕುಡಿಯೋದು, ಇಲ್ಲದ್ರೆ ಸ್ವಲ್ಪ ಹನಿ ಹಾಕಿ ಕುಡಿಯೋದು.
ಹೌದು. ಹ್ಮ್. ಹ್ಮ್.
ಸೊ ಆಗಾಗ ಜ್ವರ ಬಂದರೆ ಏನು ಮಾಡಬೇಕು? ಈಗ ಫಸ್ಟಿಗೆ ನಾನು ಹೇಳಿದ್ದೇನೆ ಪ್ರೊಟೆಕ್ಷನ್.
ಹ್ಮ್.
ಸೆಕೆಂಡ್ಗೆ ಸ್ವಲ್ಪ ಜ್ವರ ಬಂದವರು ಏನು ಮಾಡಬೇಕು ಅಂತ ಹೇಳಿದರೆ ಸ್ವಲ್ಪ ಬಿಸಿ ನೀರು ಹಾಕಬೇಕು, ಅದಕ್ಕೆ ಲಿಂಬೆ ಜ್ಯೂಸ್ ಹಾಕಬೇಕು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು, ಕುಡಿಬೇಕು.
ಹ್ಮ್.
ಮತ್ತೆ ಅರ್ಧ ಗಂಟೆ ಬಿಟ್ಟು ಅದೇ ಜ್ಯೂಸಿಗೆ ಸ್ವಲ್ಪ ಲಿಂಬೆ ಮತ್ತು ಹನಿ ಹಾಕಿ ಕುಡಿಬೇಕು. ಎವ್ರಿ ತರ್ಟಿ ಮಿನಿಟ್ಸ್ ಕುಡಿಯೋದ್ರಿಂದ ಭಾರಿ ಉತ್ತಮ ಆಗುತ್ತೆ.
ಹ್ಮ್
ಇನ್ನೊಂದು ಒಳ್ಳೆಯದು ಅಂತ ಹೇಳಿದ್ರೆ ಪ್ರಾಣಾಯಾಮಗಳು. ಈಗ ನಾನು ಹಾಗೆ ಹೇಳಿದೆ ನೋಡಿ, ಇದು ಈಗ ಮಕರಾಸನ ಅಂತ ನಾವು ಪ್ರಾಣಾಯಾಮ ಅಂತ ಹೇಳ್ತೇನೆ, ಇದು ಒಂದು ಒಳ್ಳೆ ಪ್ರಾಣಾಯಾಮ.
ಹ್ಮ್ ಹೌದು.
ಅದೇ ರೀತಿ ಇನ್ನೊಂದು ತೋರಿಸ್ತಾ ಇದೆ ಲಯನ್ ಪೋಸ್.
ಹ್ಮ್ ಹ್ಮ್
ಅಂದ್ರೆ ನಮ್ಮ ಈ ಲಯನ್ ಪೋಸ್ ಅಂತ ಹೇಳಿದ್ರೆ ನಾವು ಜೋರಾಗಿ ಉಸಿರು ತಗೊಂಡು ಉಸಿರು ಬಿಡುವಂತ ನೋಡಿ. ಇದನ್ನು ನಾನು ತುಂಬಾ ಸರ್ತಿ ನಾನು ಟಿವಿಯಲ್ಲಿ ನಾನು ಡೆಮಾನ್ಸ್ಟ್ರೇಷನ್ ಮಾಡಿದ್ದೇನೆ.
ಹೌದು
ಸೊ ಇದು ಈಗ ಈ ಚಿತ್ರದಲ್ಲಿ ನೋಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಾವು ನಾವು ಹೇಳ್ತೇವೆ ನೋಡಿ, ಯಾಕಂತ ಹೇಳಿದ್ರೆ ಈಗ ಈಗ ನಾವು ಒಮ್ಮೆ ಶ್ವಾಸ ತಗೊಂಡಾಗ ಖಾಲಿ ಫೈವ್ ಹಂಡ್ರೆಡ್ ಎಮ್ ಎಲ್ ಹೋಗುತ್ತೆ.
ಹೌದು ಹೌದು
ಜೋರಾಗಿ ಶ್ವಾಸ ತಗೊಂಡಾಗ ಮೂರುವರೆ ಲೀಟರ್ ಒಳಗೆ ಹೋಗುತ್ತೆ.
ಹ್ಮ್
ಈಗ ನಾವು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದರೆ ನಿಮಗೆ ಸಿಲಿಂಡರಿಂದ ಆಕ್ಸಿಜನ್ ಕೊಡ್ತೇವೆ, ಆಯ್ತಾ?
ಹೌದು
ಒಂದೊಂದು ಸಿಲಿಂಡರ್ಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಚಾರ್ಜ್ ಮಾಡ್ತಾರೆ.
ಹೌದು
ಆ ಆ ಆಕ್ಸಿಜನ್ ಅನ್ನು ನಾವೇ ತಗೊಳ್ಬೋದು ಜೋರಾಗಿ. ಯಾವಾಗ ಈಗ ಈಗ ಈ ಇದಕ್ಕೆಲ್ಲ ಹೆದರಿಕೆ ಹೆದರು ಹೆದರೋದು ಬಿಟ್ಟು ಬೆಳಿಗ್ಗೆ ಚೆನ್ನಾಗಿ ಊಟ ತಿಂಡಿ ಮಾಡಿ ಮನೆಗೆ ಹೋಗಿ ಒಂದು ಜೋರಾಗಿ ಶ್ವಾಸ ಒಂದು ಈಗ ಮಾಡಿದರೆ ಇದರಿಂದ ತುಂಬ ಪ್ರೊಟೆಕ್ಷನ್ ಸಿಗತ್ತೆ.
ಹ್ಮ್ ಹಾ
ಯಾಕಂದರೆ ನಾವು ಹೇಳಿದ್ದೇವಲ್ಲ, ಇದು ಮೂಗಲ್ಲಿ ಬಂದರೆ ತೊಂದರೆ ಇಲ್ಲ, ಗಂಟ್ಲಲ್ಲಿ ಬಂದರೆ ತೊಂದರೆ ಇಲ್ಲ, ಶ್ವಾಸಕೋಶಕ್ಕೆ ಬರದ ಹಾಗೆ ನೋಡ್ಕೊಳ್ಬೇಕು.
ಹೌದು
ಶ್ವಾಸಕೋಶಕ್ಕೆ ಬಂದರೂ ಕೂಡ ಶ್ವಾಸಕೋಶದಲ್ಲಿ ನಮಗೆ ಇನಫ್ ಶಕ್ತಿ ಇದೆ ಅಂತ ಆಗ್ಬೇಕಾದ್ರೆ ಶ್ವಾಸಕೋಶದ ಶಕ್ತಿಗಳನ್ನು ಜಾಸ್ತಿ ಮಾಡುವಾಗ ಪ್ರಾಣಾಯಾಮ ಮಾಡಲೇಬೇಕಾಗತ್ತೆ. ಅದಕ್ಕೆ ಈ ಡೀಪ್ ಬ್ರೀದಿಂಗ್ ಎಕ್ಸಸೈಸಸ್ಸು ತುಂಬ ಯೂಸ್ ಆಗುತ್ತೆ. ಸೊ ಇಷ್ಟು ಮಾಡಿದರೆ ನಮಗೆ ಒಳ್ಳೆ ಪ್ರೊಟೆಕ್ಷನ್ ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹ್ಮ್
ಸೊ ಈ ಪ್ರೊಟೆಕ್ಷನ್ ಸಿಕ್ಕಿದರೆ ಈ ವೈರಸ್ ಏನು ಬಂದರೂ ಕೂಡ ನಮಗೆ ಅದನ್ನು ಎದುರಿಸುವ ಶಕ್ತಿ ನಮಗೆ ಸಿಗುತ್ತೆ.
ಹಾ ಹ್ಮ್ ಹೌದು ಡಾಕ್ಟರ್, ತಾವು ಹೇಳೋದು ಒಂದು ಆತಂಕವನ್ನ ನಾವು ಬಿಡಬೇಕು, ಆದ್ರೆ ನಮ್ಮ ಜೀವನ ಶೈಲಿಯಲ್ಲಿ ಉತ್ತಮವಾದ ಅಭ್ಯಾಸಗಳನ್ನ ನಾವು ನಿರೂಪಿಸ್ಕೊಳ್ಳೋದ್ರಿಂದ ಆದಷ್ಟು ಇದನ್ನ ದೂರ ಇಡೋದಕ್ಕೆ ಸಾಧ್ಯ ಆಗತ್ತೆ ಅಂತ.
ಹ್ಮ್ ಹೌದು. ಹ್ಮ್ ಹೌದು ಹೌದು.
ಇನ್ನು ಡಾಕ್ಟರ್, ಈ ಹಳೆಯ ಈ ವೇವ್ಗಳಲ್ಲಿ ಕೆಲವರಿಗೆ ಲಾಂಗ್ ಕೋವಿಡ್ ಅಂತ ಬಂತು ಅಥವಾ ಪೋಸ್ಟ್ ಕೋವಿಡ್ ಸಿಂಡ್ರೋಮ್ ಅಂತ, ಕೋವಿಡ್ ವಾಸಿ ಆದ್ಮೇಲೂ ನಂತರ ಸುಮಾರು ತಿಂಗಳುಗಳ ಕಾಲ ಅವರು ತಗೊಂಡ್ರು ರಿಕವರಿ ಆಗೋದಕ್ಕೆ.
ಹಾಂ ಹ್ಮ್ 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 ಹ್ಮ್
ಈ ತರ ಮೊದಲು ಕೋವಿಡ್ ಬಂದವರಿಗೂ ಸಹ ಈಗ ಮತ್ತೆ ಪಾಸಿಟಿವ್ ಆಗೋ ಚಾನ್ಸಸ್ ಇರುತ್ತದೆಯೇ?
ಹ್ಮ್ ಹ್ಮ್ ಈಗ ಮೊದಲಿಂದಲೂ ನಾವು ಹೇಳ್ತಾ ಇದ್ದೇವೆ ಏನಂತ ಹೇಳಿದರೆ, ಈಗ ಯಾವುದೇ ಇಮ್ಯುನಿಟಿ ಶಕ್ತಿ ವ್ಯಾಕ್ಸಿನ್ ಏನು ಬಂದರೂ ಕೂಡ, ಏನು ಕೊಟ್ಟರು ಕೂಡ, ಎಷ್ಟು ಶಕ್ತಿ ಇದ್ರೂ ಕೂಡ ಈ ಕೆಮ್ಮು ಶೀತ ನೆಗಡಿ ಬರೋದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅದು ಬಂದೇ ಬರುತ್ತೆ. ಅದು ಯಾಕೆ ಬರುತ್ತೆ, ಏನು ಬರುತ್ತೆ ಅಂತ ನಮಗೂ ಹೇಳಲಿಕ್ಕೆ ಆಗೋದಿಲ್ಲ. ಅದು ಬರ್ಬೋದು.
ಹ್ಮ್
ಅದು ಬಂದರೆ ನಾವು ಹೆದರುವಂಥ ಅವಶ್ಯಕತೆ ಇಲ್ಲ. ಬರ್ಬೋದು, ಬರದೇನೂ ಇರ್ಬೋದು. ಈಗ ಇವತ್ತು ನೋಡಿದರೆ ನಮ್ಮ ಹಾಸ್ಪಿಟಲಲ್ಲಿ ನೋಡಿದರೆ ಸಾಧಾರಣ ಡಾಕ್ಟರ್ಗಳಿಗೂ ಕೆಮ್ಮು ಶೀತ, ನರ್ಸ್ಗಳಿಗೂ ಕೆಮ್ಮು ಶೀತ, ನಮ್ಮ ಸ್ಟಾಫಿಗೂ ಕೆಮ್ಮು ಶೀತ, ಸಾಧಾರಣ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಎಲ್ಲರೂ ಕೆಮ್ಮು ಶೀತ ಅಂತ ಇದು.
ಹ್ಮ್
ಅದು ಕೋವಿಡ್ ಇರ್ಬೋದು, ಅದು ಇನ್ಫ್ಲುಯೆನ್ಸನ ಇರ್ಬೋದು, ಅದು ಫ್ಲೂನು ಇರ್ಬೋದು, ಏನೂ ಇರ್ಬೋದು.
ಹ್ಮ್
ಆದರೆ ಅದಕ್ಕೆ ನಾವು ಬಂದದಕ್ಕೆ ನಾವು ಅದಕ್ಕೆ ಅಷ್ಟು ನಾವು ಹೆದ ಹೆದರುವಂಥ ಅವಶ್ಯಕತೆ ಇರೋದಿಲ್ಲ.
ಹ್ಮ್
ನಾವು ನೀವು ಹೇಳಿದಾಗೆ ನಾವು ಅದಕ್ಕೆ ನಾವು ಚೆನ್ನಾಗಿ ನಮ್ಮ ಶಕ್ತಿಯನ್ನು ನಾವು ಬೆಳೆಸ್ಕೊಳ್ಬೇಕಾಗತ್ತೆ.
ಹ್ಮ್
ಇನ್ನೊಂದು ಚಿತ್ರ ನಾನು ಕೊನೆಯದಾಗಿ ನಾನು ಏನು ಹೇಳ್ತೇನೆ ಅಂತ ಹೇಳಿದ್ರೆ, ಈಗ ಒಂದು ಈಗ ನಮಗೆ ಈಗ ಈ ಇನ್ನೊಂದು ನಾನು ಏನು ಹೇಳ್ತೇನೆ ಅಂತ ನೋಡಿಕೊಳ್ಳಿ. ಈಗ ಈಗ ನಾವು ಹೇಳ್ತಾ ಇದ್ದೇವೆ get up early in the morning, drink water, yogic squats, hot water gargling ಅದೆಲ್ಲ ಮಾಡಬೇಕು. ಕೊನೆಯದಾಗಿ ಒಂದು ಏನು ಹೇಳ್ತಾರೆ, ಇದು ಈಗ ಪುನಃ ಇನ್ನೊಂದಂದ್ರೆ ಇದು ಈ ಥರ ಮೀಡಿಯಾದಲ್ಲಿ ಬಂದು ಬರುತ್ತೆ, ಹೊಸ ವೈರಸ್ಸು, ರೂಪಾಂತರ, ಜಗತ್ತೇ ಬೆರಗು, ಈ ಥರ ಟಿ ವಿನಲ್ಲಿ ಮೀಡಿಯಾದಲ್ಲಿ ಎಲ್ಲ ಬಂದುಬಿಡುತ್ತೆ.
ಹ್ಮ್
ಇದಕ್ಕೆ ಯಾರು ಹೆದರುವ ಅವಶ್ಯಕತೆ ಏನಿಲ್ಲ.
ಹೌದು. ಹಾ
ಮತ್ತೆ ಬಂತ ಕೊರೋನಾ, ಪುನಃ ನನಗೆ ಈ ಚಿತ್ರದಲ್ಲಿ ತೋರಿಸ್ತೇನೆ, ಮತ್ತೆ ಬಂತ ಕೊರೋನಾ, ಈ ಥರ ಎಲ್ಲ ನಾವು ನೋಡಿ ಜನಗಳು ಹೆದರುವ ಅವಶ್ಯಕತೆ ಇಲ್ಲ.
ಹ್ಮ್
ಮತ್ತೆ ಈಗ ಏನು ಇದೆ ಆ್ಯಕ್ಚುಯಲ್ ಆಗಿ ಹೇಳುವಂತ ಹೇಳ್ಬೇಕಾದ್ರೆ ಈ ಚಿತ್ರ ನೋಡಬೇಕು ನೀವು.
ಹ್ಮ್
ಈಗ ನೋಡಿ, ಈಗ ನಾವು ಇದೊಂದು ಇದೊಂದು ಎಲ್ಲ ಒಂದು ಇದೊಂದು ಕ್ರಿಕೆಟ್ ಆಟ ಆಡ ಆಗಿದೆ. ಇದು ರೂಲ್ ಆಫ್ the game, ನಮ್ಮ ಗೇಮ್ is same.
ಹೌದು.
ಏನು ಕ್ರಿಕೆಟ್ ಆಡ್ತಾ ಇದೆ, ಒಬ್ಬನು ಈ ಥರ ಬೌಲಿಂಗ್ ಮಾಡ್ಬೋದು, ಮತ್ತೊಬ್ಬನು ಈ ಥರ ಬೌಲಿಂಗ್ ಮಾಡ್ಬೋದು, ಮತ್ತೊಬ್ಬನು ಮತ್ತೊಂದು ಬೌಲಿಂಗ್ ಮಾಡ್ಬೋದು.
ಹ್ಮ್ ಹ್ಮ್
ಅದೇ ರೀತಿ ವೈರಸ್ ಕೂಡ ಬೇರೆ ಬೇರೆ ರೂಪಾಂತರಕೊಂಡು ಬರ್ಬೋದು. ಆದರೆ ನಾವು ಯಾವತ್ತೂ ಸಿಕ್ಸರ್ ಹೊಡಿಲಿಕ್ಕೆ ರೆಡಿ ಇರಬೇಕು. ಇದು ಯಾವುದು ಬಂತು, ಏನು ಟಿ ವಿಯಲ್ಲಿ ಬಂತು, ಏನು ಮೀಡಿಯಾದಲ್ಲಿ ಬಂತು ಅಂತೇಳಿ ಇಲ್ಲ. ಇದು ನಮ್ಮ ನಮ್ಮ ರಕ್ಷಣೆ ನಮ್ಮ ಕೈಯಲ್ಲಿ ಇರುತ್ತೆ. ನಾವು ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ನಾವು ನಮ್ಮ ನೀವು ಹೇಳಿದಾಗೆ ಬೆಳಗಿನಿಂದ ಸಾಯಂಕಾಲವರೆಗೆ ಪ್ರೀತಿ, ವಿಶ್ವಾಸ, ಶ್ರದ್ಧೆಯಿಂದ ಮಾಡುವಂಥ ಕೆಲಸ, ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡದಂಥ ಒಂದು ವಿಷಯ ಇಷ್ಟು ಇದ್ದರೆ ನಮ್ಮಲ್ಲಿ ಇಮ್ಯುನಿಟಿ ಚೆನ್ನಾಗಿ ಬೆಳಗ್ಗೆ ಬರುತ್ತೆ. ಇದು ಊಟ ತಿಂಡಿ ಲೈಮ್ ಜ್ಯೂಸ್ನಲ್ಲಿ ಬರುವಂಥದ್ದಲ್ಲ. ನಮ್ಮದು ನಮ್ಮದು ಸ್ಟ್ರೆಸ್ ಲೆವೆಲ್ ಅಂದರೆ ನಾವು ಪ್ರೀತಿ, ವಿಶ್ವಾಸ, ಒಂದು ಪ್ರೀ ಕೆಲಸದಲ್ಲಿ ಪ್ರೀತಿ, ಕೆಲಸದಲ್ಲಿ ವಿಶ್ವಾಸ, ಕೆಲಸದಲ್ಲಿ ಶ್ರದ್ಧೆ, ಕೆಲಸವನ್ನು ಮಾಡುವಲ್ಲಿರುವಂತಹ ಸಂತೋಷ, ಇಷ್ಟೆಲ್ಲ ಇದ್ದರೆ ಪ್ರತಿಯೊಬ್ಬನಿಗೂ ಹೈಯೆಸ್ಟ್ ಇಮ್ಯುನಿಟಿ ಇರುತ್ತೆ ಅವನ ಬಾಡಿನಲ್ಲಿ. ಯಾವ ವೈರಸ್ಸು ಕೂಡ ಅವನಿಗೆ ತೊಂದರೆ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ, ಅಂತ ಅಂತ ಸಾಧ್ಯತೆ ಇರೋದಿಲ್ಲ. ನಾವು ನೋಡ್ತಾನೆ ಇರುತ್ತದೆ, ನಾವು ನೋಡ್ತಾನೆ ಇರ್ತೇವೆ, ಬರ್ತಾ ಇರ್ತೇವೆ, ಬೇರೆ ಬೇರೆ ವೈರಸ್ಗಳು ಬರ್ತಾ ಇರ್ತವೆ, ಅದಕ್ಕೆ ಬೇರೆ ಬೇರೆ ಹೆಸರು ಹಾಕ್ತೇವೆ, ಅದಕ್ಕೆ ಬೇರೆ ಬೇರೆ ಬಣ್ಣ ಕೊಡ್ತೇವೆ, ಅದಕ್ಕೆ ಬೇರೆ ಬೇರೆ ವಿಧದಲ್ಲಿ ನಾವು ಟಿ ವಿಯಲ್ಲೂ ಮೀಡಿಯಾದಲ್ಲೂ ಹೇಳ್ತೇವೆ. ಆದರೆ ಸಿಕ್ಸರ್ ನಾವೇ ಹೊಡಿಬೇಕು.
ಹೌದು.
ಸಿಕ್ಸರ್ ನಾವೇ ಹೊಡಿಬೇಕು ಅಂತ ಆದರೆ ನಮ್ಮದು ಶಕ್ತಿಯನ್ನು ನಾವು ಬೆಳೆಸ್ಕೊಳ್ಬೇಕು. ನಮ್ಮ ಶಕ್ತಿಯನ್ನು ನಾವು ಬೆಳೆಸ್ಬೇಕಂದ್ರೆ ಡಿಸಿಪ್ಲಿನ್ಡ್ ಲೈಫ್, ಲೈಫ್ ಸ್ಟೈಲ್ನಲ್ಲಿ ಸ್ವಲ್ಪ ಡಿಸಿಪ್ಲಿನ್ ಇರಬೇಕು. ಊಟ ತಿಂಡಿ ಆಯಿತಾ, ನೀ ಸ್ವಲ್ಪ ನಿಯಮಿತವಾದ ಊಟ. ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿದರೆ ಈ ಕೆಮ್ಮು, ಶೀತ, ಜ್ವರ, ನೆಗಡಿ ಬಂದಾಗ ಆಲ್ಮೋಸ್ಟ್ ಒಂದು ಹೊತ್ತು ಊಟ ಬಿಟ್ಟೇ ಬಿಡಬೇಕು. ಈ ಸಾಲಿಡ್ ಫುಡ್ಸ್ ತಗೊಳ್ಬಾರ್ದು, ಖಾಲಿ ಲಿಕ್ವಿಡ್.
ಹ್ಮ್
ನಮ್ಮ ಶಕ್ತಿ, ನಾನು ಹೇಳಿದಲ್ಲ, ಇದೊಂದು ಯುದ್ಧ, ನಮಗೂ ಮತ್ತು ವೈರಸ್ಸಿಗೆ ಆಗೋ ಯುದ್ಧ.
ಹ್ಮ್
ನಮ್ಮ ಆ ಶಕ್ತಿಯನ್ನು, ನಮ್ಮ ಪಚನ ಶಕ್ತಿ, ಆ ಶಕ್ತಿ, ಈ ಶಕ್ತಿ ಎಲ್ಲ ಕಮ್ಮಿ ಮಾಡಲಿಕ್ಕೆ ಊಟ ತಿಂಡಿ ಎಲ್ಲ ಕಮ್ಮಿ ಮಾಡಿಕೊಂಡು ಬಿಟ್ಟು ನಾವು ಈ ವೈರಸ್ಸಿಗೆ ಹೋರಾಟ ಮಾಡಲಿಕ್ಕೆ ಏನೆಲ್ಲ ಬೇಕು ಅದನ್ನೇ ನಾವು ಯುಟಿಲೈಸ್ ಮಾಡಿಕೊಂಡು ಬಂದರೆ ಯಾರು ಈ ಹೊಸ ಹೊಸ ತಳಿಗಳಿಗೆ ಈಗಲೂ ಬರುತ್ತೆ, ಮೊನ್ನೆ ಲಾಸ್ಟ್ ಇಯರ್ ಬಂತು, ಇವತ್ತು ಬಂದಿದೆ, ಬರುವ ವರ್ಷವೂ ಬರುತ್ತೆ, ಯದಾ ಯದಾ ಅಂತ ಹೇಳ್ತದ.
ಯದಾ ಯದಾ ಅಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಹೇಳಿದಾಗೆ ವೈರಸ್ಗಳು ಬರುತ್ತಾನೆ ಇರ್ತದೆ. ಅದಕ್ಕೆ ನಮ್ಮ ಶಕ್ತಿಯನ್ನು ನಾವು ಡೆವಲಪ್ ಮಾಡಿಕೊಂಡು ಅದಕ್ಕೆ ಹೋರಾಟ ಮಾಡುವಂಥ ಶಕ್ತಿಯನ್ನು ನಾವು ಡೆವಲಪ್ ಮಾಡ್ಕೊಳ್ಬೇಕು.
ಬಹಳ ಒಳ್ಳೆಯ ಮಾತನ್ನ ಹೇಳಿದ್ರಿ ಡಾಕ್ಟರ್. ಇನ್ನು ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಅರವತ್ತರ ಮೇಲ್ಪಟ್ಟ ವಯಸ್ಕರಿಗೆ ಮಾಸ್ಕ್ ಅನ್ನ ಧರಿಸೋದಕ್ಕೆ ಬಹಳಷ್ಟು ಸ ಇದು ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಮಾಸ್ಕ್ ಬಳಕೆಯ ಬಗ್ಗೆ ತಾವೇನು ಹೇಳ್ತೀರಿ?
ಮಾಸ್ಕ್ ನಾನು ನಿಮಗೆ ಆಗ ಹೇಳಿದೆ. ನಾನು ಮೊದಲೇದು ನಾನು ಏನು ಹೇಳ್ತಾ ಇದ್ದೇನೆ, ಈ ವೈರಸ್ ಅಂದರೆ ಏನು, ಅದು ಹೇಗೆ ನಮ್ಮ ದೇಹವನ್ನು ಪ್ರವೇಶ ಮಾಡುತ್ತೆ, ಅದು ಹೇಗೆ ನಮಗೆ ರೋಗವನ್ನು ಉಂಟು ಮಾಡುತ್ತದೆ ಮತ್ತು ಆ ರೋಗ ಹೇಗೆ ಉಲ್ಬಣಾವಸ್ಥೆಗೆ ಹೋಗುತ್ತದೆ, ಯಾವಾಗ ರೋಗ ಉಲ್ಬಣಾವಸ್ಥೆಗೆ ಹೋದಾಗ ಮಾತ್ರ ನಾವು ಭಯಪಡಬೇಕು ಎಂಬುದನ್ನು ನಾನು ಹೇಳಿದ್ದೇನೆ.
ಹೌದು,
ಸೊ ಈಗ ಅದು ಪ್ರವೇಶ ಮಾಡಲಿಕ್ಕಿರೋದು ಒಂದೇ ಒಂದು ದ್ವಾರ, ಅದು ಅಂದರೆ ನಮ್ಮದು ನೋಸ್, ನೋಸ್ ಆ್ಯಂಡ್ ಮೌತ್.
ಮೂಗು.
ಮೌತಲ್ಲೂ ಕೂಡ ಕೆಲವು ಜಾಸ್ತಿ ಹೋಗೋದಿಲ್ಲ. ಸೊ ಅದಕ್ಕೆ ನಾವು ಇದನ್ನು ಕವರ್ ಮಾಡ್ಕೊಂಡು ಬಿಟ್ಟರೆ ಅದು ನಮ್ಮ ದೇಹವನ್ನು ಪ್ರವೇಶ ಮಾಡುವಂಥ ಸಾಧ್ಯತೆ ಕಮ್ಮಿ ಆಗುತ್ತೆ. ಅದಕ್ಕೆ ಮಾಸ್ಕ್ ಧರಿಸೋದು ಅಂದರೆ ಈಗ ನಾವು ಒಂದು ಫಂಕ್ಷನ್ಗೆ ಎಲ್ಲಿಗೆ ಹೋಗ್ತಾ ಇದ್ದೀರಾ, ತುಂಬ ಜನ ಸೇರ್ಕೊಂಡು ಸೇರ್ಕೊಂಡಿದ್ದಾರೆ, ಅಲ್ಲೆಲ್ಲ ಹೋಗುವಾಗ ಮಾಸ್ಕ್ ಹಾಕ್ಕೊಳ್ಳೋದು ಭಾರಿ ಉತ್ತಮ. ಯಾಕಂದರೆ ಅಲ್ಲಿ ಯಾರಿಗೆ ವೈರಸ್ ಇದೆ ಅಂತ ಗೊತ್ತಾಗೋದಿಲ್ಲ. ಸೊ ಆದ್ದರಿಂದ ಈ ಮಾಸ್ಕ್ ಧರಿಸಬೇಕೆಂಬುದನ್ನು ಕಡ್ಡಾಯ ಮಾಡ್ತಾ ಇದ್ದಾರೆ. ಅದನ್ನು ಗವರ್ಮೆಂಟ್ ಮಾಡಲಿ. ನೋಡಿ, ಇದರಲ್ಲಿ ಎರಡು ವಿಷಯ ಬರುತ್ತೆ. ಒಂದು ನನ್ನ ರಕ್ಷಣೆ, ಅದು ನನ್ನ ರೆಸ್ಪಾನ್ಸಿಬಿಲಿಟಿ. ಆದರೆ ಈ ಸಮಾಜದ ರಕ್ಷಣೆ ಈ ಗವರ್ಮೆಂಟ್ ಇದು ಸರ್ಕಾರದ ರಕ್ಷಣೆ, ಸರ್ಕಾರದ ರೆಸ್ಪಾನ್ಸಿಬಿಲಿಟಿ ಆಗತ್ತೆ. ಸೊ ಪ್ರತಿ ಯಾರಿಗೂ ಈ ರೋಗ ಬರಬಾರ್ದಕ್ಕೆ ಸರ್ಕಾರ ಆಗಾಗ ನಮಗೆ ಸೂಚನೆಗಳನ್ನು ಕೊಡ್ತಾ ಇರ್ತದೆ. ಆ ಸೂಚನೆಗಳನ್ನು ಪ್ರತಿಯೊಬ್ಬರು ಪಾಲಿಸಬೇಕು. ಯಾಕೆಂತ ಹೇಳಿದ್ರೆ ಇದು ಯಾಕಂದರೆ ಮೊದಲನೇದಾಗಿ ನಮ್ಮ ಡಿಸಿಪ್ಲಿನು, ಎರಡನೇದಾಗಿ ಸುಮ್ಮನೆ ಅವಶ್ಯಕತೆ ಇಲ್ಲದೆ ಎಲ್ಲ ಕಡೆ ತಿರುಗಾಡ್ಕೊಂಡು ಹೋಗೋದನ್ನು ಆದಷ್ಟು ಕಮ್ಮಿ ಮಾಡಬೇಕು. ಆವಾಗ ಈ ರೋಗನು ಒಬ್ಬರು ಇನ್ನೊಬ್ಬರಿಗೆ ಹರಡಿಸುವುದು ತಪ್ಪುತ್ತದೆ. ಮೂರನೇದಾಗಿ ನಮ್ಮ ಸರ್ಕಾರ ಹೇಳ್ತಾ ಇದೆ, ಈ ಥರ ಮಾಡ್ಕೊಳ್ಳಿ, ಈ ಥರ ಮಾಡಿದರೆ ಈ ಕೋವಿಡ್ ವೈರಸ್ ಬರೋದಿಲ್ಲ, ಈ ಥರ ನಿಮಗೆ ರೋಗ ಬರೋದಿಲ್ಲ ಅಂತ ಹೇಳ್ತಾರೆ. ಸೊ ಅದನ್ನು ನಾವು ಫಾಲೋ ಮಾಡ್ಕೊಳ್ಳೋದು ಭಾರಿ ಒಳ್ಳೆಯದು.
ಹೌದು ಡಾಕ್ಟರ್, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ವೀಕ್ಷಕರೆಲ್ಲರಿಗೂ ನೀವು ಬಹಳ ಉತ್ತಮವಾದ ಮಾಹಿತಿಯನ್ನ ನೀಡಿದ್ದೀರಿ. ನಮ್ಮ ದೂರದರ್ಶನ ಚಂದನ ವಾಹಿನಿಯ ಪರವಾಗಿ ಹಾಗೂ ವೀಕ್ಷಕರೆಲ್ಲರ ಪರವಾಗಿ ನನ್ನ ತುಂಬು ಹೃದಯದ ಧನ್ಯವಾದಗಳು.
ನಮಸ್ಕಾರ. ನಮಸ್ಕಾರ.
ವೀಕ್ಷಕರೇ, ಕೇಳಿದ್ರಲ್ಲ, ನಾವು ಈ ಕೋವಿಡ್ನ ಬಗ್ಗೆ ಆತಂಕ ಪಡುವಂತಹ ಅವಶ್ಯಕತೆಯೇ ಇಲ್ಲ. ಆದರೆ ಡಾಕ್ಟರ್ ಹೇಳಿದ ಹಾಗೆ ಸಮತೋಲನವಾದ ಆಹಾರ, ಉತ್ತಮವಾದ ಜೀವನ ಶೈಲಿ, ಒಳ್ಳೆಯ ವ್ಯಾಯಾಮ ಹಾಗೂ ಇಂತಹ ಒಂದು ಸಕಾರಾತ್ಮಕವಾದ ಭಾವನೆಯನ್ನ ಇಟ್ಕೊಳ್ಳೋದ್ರಿಂದ ಕೋವಿಡ್ ಅನ್ಯಾಕೆ ಬಹಳಷ್ಟು ರೋಗಗಳನ್ನು ದೂರ ಇಡೋದಕ್ಕೆ ಸಾಧ್ಯ ಆಗತ್ತೆ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಸಮಾಪ್ತಿ ಹೇಳೋ ಸಮಯ. ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡೋಣ ಮುಂದಿನ ಕಾರ್ಯಕ್ರಮದಲ್ಲಿ. ನಿಮ್ಮ Dr.Uma Gautam. ನಮಸ್ಕಾರ.
ಬಾರಿಸು ಕನ್ನಡ ಡಿಂಡಿಮವ.